ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ನನ್ನ ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸಿಸೆರಿಯನ್ ಆದವ್ರಿಗೆ, ಅಂದರೆ ಸಿ ಸೆಕ್ಷನ್ ಆದವ್ರಿಗೆ ಚರ್ಮದ ಮೇಲಿನ ಗಾಯ ಮಾಯಬೇಕು ಅಂತಂದರೆ ಎಷ್ಟು ದಿನಗಳ ಕಾಲ ಟೈಮ್ ತಗೊಳುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಸಿಸೆರಿಯನ್ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಯಾವ ರೀತಿ ಆ ಗಾಯ ಮಾಯಬೇಕು ಅಂದರೆ ಎಷ್ಟು ದಿನಗಳ ಕಾಲ ತಗೊಳುತ್ತೆ, ಹಾಗೆ ಏನೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಮತ್ತು ನೀವು ಎಷ್ಟು ದಿನಗಳ ಕಾಲ ನೀವು ಕೇರ್ ಮಾಡ್ಕೋಬೇಕು, ನಿಮ್ಮನ್ನು ನೀವು ಕೇರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ ದಯವಿಟ್ಟು. ಈ ಸಿಸೆರಿಯನ್ ಮತ್ತು ನಾರ್ಮಲ್ ಅಂತ ಬಂದರೆ ನನ್ನ ಪ್ರಕಾರ ಈ ನಾರ್ಮಲ್ ಅನ್ನೋದು ಬೆಟರ್ ಅಂತ ಅನಿಸುತ್ತೆ. ಯಾಕಂತ ಅಂದರೆ ಈ ಸಿಸೆರಿಯನ್ ಅವ್ರಿಗೆ ಹೋಲಿಸ್ಕೊಂಡ್ರೆ ನಾರ್ಮಲ್ ಅಂತ ಅಂದರೆ ಈ ನಾರ್ಮಲ್ ಅವ್ರಿಗೆ ಆದಷ್ಟು ಬೇಗ ನೋವು ಕಡಿಮೆ ಆಗುತ್ತೆ. ಸಿಸೆರಿಯನ್ನೇ ಯಾಕೆ ಅಂತ ಅಂದರೆ ನಾರ್ಮಲಾಗಿ ನಾವು ಏನಾದರೂ ತರಕಾರಿ ಕಟ್ ಮಾಡೋದಾಗಲಿ ಮತ್ತೊಂದು ಕಟ್ ಮಾಡೋದಾಗಲಿ ನಾವು ಕೈ ಏನಾದರೂ ಕಟ್ ಮಾಡಿಕೊಂಡ್ರೆ ಅದು ಅಷ್ಟು ಈಸಿಯಾಗಿ ಮಾಯಲ್ಲ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಗಾಯನೇ ಎರಡು ಮೂರು ದಿನದಲ್ಲಿ ಮಾಯಲ್ಲ ಅಂತ ಅಂದರೆ ನಾವು ಹೊಟ್ಟೆ ಭಾಗದಲ್ಲಿ ಈ ಹೊಟ್ಟೆ ಭಾಗನ ಕೂದು ಮಗು ತೆಗಿಬೇಕು ಅಂತಂದರೆ ಆ ಗಾಯ ಮಾಯಬೇಕು ಅಂತ ಅಂದರೆ ಅಷ್ಟು ಈಸಿಯಾಗಿ ಆ ಗಾಯ ಮಾಯಲ್ಲ. ಆ ನೋವು ಅಷ್ಟೇ ಅಷ್ಟು ಈಸಿಯಾಗಿ ನೋವು ಕಡಿಮೆ ಆಗಲ್ಲ. ಸೊ ಹಾಗಾಗಿ ಈ ನೋವು ನಾ ಒಂದು ಸ್ವಲ್ಪ ಮಟ್ಟಿಗೆ ನೋವು ಕಡಿಮೆ ಆಗಬೇಕು ಅಂತ ಅಂದರೆ ಸ್ವಲ್ಪ ಮಟ್ಟಿಗೆ, ನಾನು ಪೂರ್ತಿಯಾಗಿ ಹೇಳ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ನೋವು ಕಡಿಮೆ ಆಗಬೇಕು ಅಂತಂದರೆ ಒಂದರಿಂದ ಎರಡು ದಿನಗಳ ಕಾಲ ಟೈಮ್ ಬೇಕೇ ಬೇಕಾಗುತ್ತೆ. ಚರ್ಮದ ಮೇಲೆ ಕೂದಿರೋದ್ರಿಂದ ಆ ಗಾಯ ಒಣಗಬೇಕು ಅಂತಂದರೆ ಏಳರಿಂದ ಎಂಟು ದಿನಗಳ ಕಾಲ ಬೇಕಾಗುತ್ತೆ. I mean ಒಂದು ವೀಕ್ ಆದರೂ ಬೇಕೇ ಬೇಕಾಗುತ್ತೆ. ಚರ್ಮದ ಮೇಲಿನ ಗಾಯ ಒಣಗೋವರೆಗೂ ನೀವು ಒಂದು ವೀಕು ಕೇರ್ಫುಲ್ಲಾಗಿರಬೇಕಾಗುತ್ತೆ. ಯಾಕಂತ ಅಂದರೆ ನೀವು ಜಾಸ್ತಿ ಓಡಾಡೋದಾಗಲಿ ಜಾಸ್ತಿ ಕೆಲಸ ಮಾಡೋದಾಗಲಿ ಮಾಡಿದರೆ ಆ ಸ್ಟಿಚಸ್ನ ಇನ್ನೂ ತೆಗ್ದಿರಲ್ಲ. ಸೊ ಹಾಗಾಗಿ ನೀವು ಕೇರ್ಫುಲ್ಲಾಗಿರಬೇಕಾಗುತ್ತೆ. ಆ ಮೇಲಿನ ಗಾಯ ಒಣಗೋವರೆಗೂ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಅದರ ನಂತರ ಹೇಳೋದಾದರೆ ಈ ಗರ್ಭಾಶಯ ಗರ್ಭಾಶಯದ ನೋವು ಕಡಿಮೆ ಆಗಬೇಕು ಅಂತ ಅಂದರೆ, ಗಾಯ ಕಡಿಮೆ ಆಗಬೇಕು ಅಂತ ಅಂದರೆ ಮಿನಿಮಮ್ ಅಂತ ಅಂದ್ರೂ ಒಂದು ಸಿಕ್ಸ್ ಮಂತ್ಸ್ ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಈ ಗರ್ಭಾಶಯದ ಗಾಯ ಕಡಿಮೆ ಆಗೋದು ಅಷ್ಟು ಈಸಿ ಅಲ್ಲ. ನೀವು ಈ ಮೇಲಿನ ಗಾಯ ಒಣಗುವಷ್ಟು, ಈ ಮೇಲಿನ ಗಾಯ ತಗೋಬೇಕು ಅಂತ ಅಂದರೆ ಒಂದು ವೀಕ್ ತಗೊಳುತ್ತೆ. ಈ ಗರ್ಭಾಶಯದ ಗಾಯ ಅಷ್ಟು ಈಸಿಯಾಗಿ ಒಂದು ವೀಕಲ್ಲಿ ನೋವು ಕಡಿಮೆ ಆಗುವಂತಹ, ಯಾಕೆ ಅಂತ ಅಂದರೆ ಮಗುನ ನಾವು ಒಂಬತ್ತು ತಿಂಗಳು ಗರ್ಭದಲ್ಲಿ ಇರೋದ್ರಿಂದ, ಮಗು ಒಂಬತ್ತು ತಿಂಗಳು ಗರ್ಭದಲ್ಲಿ ಇರೋದ್ರಿಂದ ಅದು ಮಿನಿಮಮ್ ಅಂತ ಅಂದ್ರೂ ಏಳರಿಂದ ಮೂರು ಕೆ ಜಿ ಇರುತ್ತೆ. ಸೊ ಹಾಗಾಗಿ ಆ ಗರ್ಭಾಶಯ ಹಿಗ್ಗಿರುತ್ತೆ. ಸೊ ಹಾಗಾಗಿ ಅದು ಕುಗ್ಗಬೇಕು ಅಂತ ಅಂದರೆ ಮಿನಿಮಮ್ ಅಂತ ಅಂದರೆ ಫೋರ್ಟಿ ಫೈವ್ ಡೇಸ್ ಬೇಕಾಗುತ್ತೆ. ಒಂದು ಮಿನಿಮಮ್ ಅಂತ ಅಂದರೆ ಒಂದೂವರೆ ತಿಂಗಳಾದರೂ ಬೇಕಾಗುತ್ತೆ. ಅದು ಕುಗ್ಗಬೇಕು ಅಂತಂದರೆ, ಗರ್ಭ ಕುಗ್ಗಬೇಕು ಅಂತ ಅಂದರೆ ಒಂದೂವರೆ ತಿಂಗಳು ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ನೀವು ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಅಂದರೆ ನಾವು ನೀವು ಯಾವ ಕೆಲಸ ಮಾಡಬಾರ್ದು ಆ ಟೈಮಲ್ಲಿ ಅಂತ ಹೇಳೋದಾದರೆ, ಈ ಎಕ್ಸಸೈಸ್ ಮಾಡೋದಾಗಲಿ, ಜಾಸ್ತಿ ಕೆಲಸ ಮಾಡೋದಾಗಲಿ, ಜಾಸ್ತಿ ವೆಯ್ಟ್ ಎತ್ತೋದಾಗಲಿ, ಈ ಥರ ಕೆಲಸನ ನೀವು ಮಾಡಬಾರ್ದು. ಯಾಕಂದರೆ ಈ ಕೆಲಸನ ಮಾಡ್ತೀರಿ ಅಂತ ಅಂದರೆ ಅದು ನೋವು ಇನ್ನೂ ಜಾಸ್ತಿ ಆಗುತ್ತೆ, ಸಮಸ್ಯೆ ನಿಮ್ಗೆ ಇನ್ನೂ ಜಾಸ್ತಿ ಆಗುತ್ತೆ, ಅದು ಕಡಿಮೆ. ಹಿಗ್ಗಿರುವಂತಹ ಗರ್ಭಾಶಯ ಕುಗ್ಗಬೇಕು ಅಂತಂದರೆ ನಲವತ್ತೈದು ದಿನಗಳು ಬೇಕಾಗುತ್ತೆ. ಹಾಗೆ ನಾನು ಹೇಳ್ತಾ ಇರೋದು ಏನಂತ ಅಂತಂದರೆ, ಪೂರ್ತಿಯಾಗಿ ನೀವು ಮುಂಚಿನ ಥರ ರಿಕವರ್ ಆಗಬೇಕು ಅಂತ ಅಂದರೆ ಮಿನಿಮಮ್ ಅಂತ ಅಂದರೂ ಸಿಕ್ಸ್ ಮಂತ್ಸ್ ಬೇಕೇ ಬೇಕಾಗುತ್ತೆ. ನೀವು ಸಿಕ್ಸ್ ಮಂತ್ಸ್ವರೆಗೂ ನೀವು ಕೇರ್ಫುಲ್ಲಾಗಿ ಇರ್ ಇರಲೇಬೇಕಾಗುತ್ತೆ. ಸೊ ಹಾಗಾಗಿ ನಾನು ಈ ನಾನು ಇಲ್ಲಿವರೆಗೂ ಹೇಳ್ಕೊಂಡು ಬಂದಿರೋ ಅಂತಹ ಟಿಪ್ಸನ್ನು ಫಾಲೋ ಮಾಡ್ತಾ ಬಂದರೆ, ಪಾಯಿಂಟ್ಸನ್ನು ಫಾಲೋ ಮಾಡ್ತಾ ಬಂದರೆ ನೀವು ನಿಜವಾಗ್ಲೂ ಸಿಕ್ಸ್ ಮಂತ್ಸ್ ಒಳಗಡೆ ಮುಂಚಿನ ಥರ ರಿಕವರ್ ಆಗೇ ಆಗ್ತೀರಾ. ಹೇಳಿರುವಂತಹ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಏನಾದರೂ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದರೆ ನಿಮಗೆ ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೇನೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಯಾವಾಗ್ಲೂ. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದ್ರಿ, thank you so much, thank you all.